Sirigereya Neerinalli Birida ತಾವರೆಯಲ್ಲಿ ಕೆಂಪಾಗಿ ನಿನ್ನ ಹೆಸರು. ಇನ್ನು ನಾವು ಇಮೇಜರಿ ಆಫ್ ಲವ್, ಪ್ರೀತಿ, ಪ್ರೀತಿಯ ದೃಶ್ಯಗಳು. ಇದನ್ನು of course poetry is one of the most loved mediums to express love. ಪ್ರೀತಿಯ ಬಗ್ಗೆ ಮಾತಾಡೋದಕ್ಕೆ, ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ, ಅದನ್ನು ಒಂದು ಅದನ್ನು ಇಮೇಜಸನ್ನು ಕಟ್ಕೊಡೋದಕ್ಕೆ poetry is used a lot. And ನಮ್ಮಲ್ಲಿ ಪ್ರೇಮ ಕವಿ ಅಂತ ಹೆಸರು ಮಾಡಿರುವಂಥ KS Narasimhaswamy ಅವರಿದ್ದಾರೆ. ನರಸಿಂಹಸ್ವಾಮಿ ಅವರ ನ್ಯಾರೇಟಿವ್ ಪೋಯಮ್ಸ್ ಎಷ್ಟೊಂದಿದೆ. ಮೈಸೂರು ಮಲ್ಲಿಗೆಯಲ್ಲಿ ಬರುವಂಥ ನಮ್ಮೂರು ಚಂದವೋ ನಿಮ್ಮೂರು ಚಂದವೋ ಎಂದೆನ್ನ ಹೇಳಲೇಕೆ, ಅದೊಂದು ನ್ಯಾರೇಟಿವ್ ಪೋಯಮ್. ಅಲ್ಲಿ ಒಂದು ಕಥನವನ್ನು, ಕಥೆಯನ್ನು ಕಟ್ಟುತ್ತಾ ಹೋಗುತ್ತೆ. ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹನು ಒಳಗೆ ಬರಲಪ್ಪಣೆಯೇ ದೊರೆಯೇ, ಅದು ಒಂದು ಕಥೆ. ಅಥವಾ ತೌರ ಸುಖದೊಳಗೆನ್ನ ಮರೆತಿಹಳು ಎನ್ನದಿರಿ ನಿಮ್ಮ ಪ್ರೇಮವ ನೀವೇ, ಅದು ಒಂದು ಕಥೆಯ ಒಂದು ಭಾಗ. ಸೊ ಅದು ಕಥೆ ಅಲ್ಲಿ ಮುಂದುವರಿತಾ ಹೋಗುತ್ತೆ. ಇನ್ನು ಕೆಲವು ಅದೇ ಕವನ ಸಂಕಲನದಲ್ಲಿ ಪ್ರೇಮದ ಬಗ್ಗೆ, ಇಮೇಜರಿ ಆಫ್ ಲವ್ ಅದನ್ನು ಕಟ್ತಾ ಹೋಗ್ತಾರೆ. ವೆರಿ ಬ್ಯೂಟಿಫುಲ್ ಇಮೇಜರಿ ಅವರು ಕಟ್ಟಿರುವಂಥದ್ದು ಈ ಕವಿತೆಯಲ್ಲಿ. He has so much love for this person. ಅಂದರೆ ಅವರು ಒಂದು ಸ್ಮಾಲ್, ಒಂದು ಚಿಕ್ಕ ಬಿಂದುವಿನಿಂದ he describes a big you know character of the person. ಅಕ್ಕಿ ಆರಿಸುವಾಗ ಚಿಕ್ಕ ನುಚ್ಚಿನ ನಡುವೆ ಬಂಗಾರವಿಲ್ಲದ ಬೆರಳು. ಅಕ್ಕಿ ಆರಿಸುವಾಗ ಚಿಕ್ಕ ನುಚ್ಚಿನ ನಡುವೆ ಬಂಗಾರವಿಲ್ಲದ ಬೆರಳು. ತಗ್ಗಿರುವ ಕೊರಳಿನ ಸುತ್ತ ಕರಿಮಣಿಯೊಂದೇ ಸಿಂಗಾರ ಕಾಣದ ಹೆರಳು. ಅಷ್ಟು ಸಿಂಪಲ್ ಆಗಿದ್ದಾಳೆ ಈಕೆ ಅಂತ ಅವಳನ್ನು ವಿವರಿಸ್ತಾ ಬ ಅವಳ ಇಮೇಜನ್ನು ಕಟ್ತಾ ಹೋಗ್ತಾರೆ. ಹೆರಳಿನ ಭಾರಕ್ಕೆ ತುಂಬಿರುವ ಕೆನ್ನೆಯಲ್ಲಿ ಹದಿನಾರು ವರುಷದ ನೆರಳು. ದೀಪದಂತ ದೀಪದಂತರಳಿದ ಸಿರಿಗಣ್ಣ ಸನ್ನೆಯಲ್ಲಿ ಹುಚ್ಚು ಹೊಳೆ ಮುಂಗಾರಿನುರುಳು. ಕಲ್ಲ ಹರಳನು ಹುಡುಕಿ ಎಲ್ಲಿಗೋ ಎಸೆವಾಗ ಝಲ್ಲೆನುವ ಬಳೆಯ ಸದ್ದು. ಅತ್ತ ಯಾರೋ ಹೋದ ಇತ್ತ ಯಾರೋ ಬಂದ ಕಡೆಗೆಲ್ಲ ಕಣ್ಣು ಬಿದ್ದು. ಮನೆಗೆಲಸ ಬೆಟ್ಟದಷ್ಟಿರಲು ಸುಮ್ಮನೆ ಇವಳು ಚಿತ್ರದಲ್ಲಿ ತಂದಂತೆ ಇಹಳು. ಬೇಸಿರಿಯ ಕಿರು ಕಿರಿ ಕಿರುಮುತ್ತು ನುಚ್ಚಿನಲ್ಲಿ ಮುಚ್ಚಿರಲು ಹುಡುಕುತ್ತಿವೆ ಆ ಹತ್ತು ಬೆರಳು. ಒಂದು ಹೆಣ್ಣು ಮಗಳಿನ Image, but what kind of a girl is she, ಯಾವ ರೀತಿ ಹೆಣ್ಮಗಳು ಅಂತ ಅವರು ಒಂದು ಅವಳ ಈ ಒಂದು ಪೊಯಮ್ ಇಟ್ಕೊಂಡೆ ನಾವು ಅವಳದು ಒಂದು ಸ್ಮಾಲ್ ಬಯೋ ಡೇಟಾ ಬರಿಬಹುದು ನಾವು. ಅಷ್ಟು ಇನ್ಫಾರ್ಮೇಷನನ್ನು ಈ ಒಂದು ಕವಿತೆಯಲ್ಲಿ ಎಂಬೆಡ್ ಮಾಡ್ತಾರೆ. ಇನ್ನೊಂದು, ಇದು ಒಂದು ಹೆಣ್ಮಗುವನ್ನು ಹೆಣ್ಮಗುವಿನ ಒಂದು ಇಮೇಜನ್ನು ಕಟ್ಟುತ್ತಾರೆ. ಇನ್ನೊಂದು ಕಡೆ ಅವ್ರು ಹೇಳ್ತಾರೆ, I can't I can't give you an image ಅಂತ ಕವಿತೆಯಲ್ಲಿ ಹೇಳ್ತಾರೆ. ಅದ್ಯಾವುದು ಅಂದರೆ, ಸಿರಿಗೆರೆಯ ನೀರಿನಲ್ಲಿ ಬಿರಿದ ತಾವರೆಯಲ್ಲಿ ಕೆಂಪಾಗಿ ನಿನ್ನ ಹೆಸರು. ನಿನ್ನ ಹೆಸರನ್ನು ನಾನು, ಅದು ಎಷ್ಟು ಸುಂದರವಾಗಿದೆ ಅಂದರೆ ನಾನು ಅದನ್ನು ಹೇಳೋಕ್ಕಾಗಲ್ಲ, ಅದನ್ನು ವರ್ಣಿಸ್ತೀನಿ ಹೇಗಿದೆ ನಿನ್ನ ಹೆಸರು ಅಂತ. ಸಿರಿಗೆರೆಯ ನೀರಲ್ಲಿ ಬಿರಿದ ತಾವರೆಯಲ್ಲಿ ಕೆಂಪಾಗಿ ನಿನ್ನ ಹೆಸರು. ಸಿರಿಗೆರೆಯ ನೀರಿನಲ್ಲಿ ಬಿರಿದ ತಾವರೆಯಲ್ಲಿ ಕೆಂಪಾಗಿ ನಿನ್ನ ಹೆಸರು. ಗುಡಿಯ ಗೋಪುರದಲ್ಲಿ ಮೆರೆವ ದೀಪಗಳಲ್ಲಿ ಬೆಳಕಾಗಿ ನಿನ್ನ ಹೆಸರು, ನಿನ್ನ ಹೆಸರು, ನಿನ್ನ ಹೆಸರು. ಜೋಯಿಸರ ಹೊಲದೊಳಗೆ ಕುಣಿವ ಕೆಂಗರುವಿನ ಕಣ್ಣಲ್ಲಿ ನಿನ್ನ ಹೆಸರು. ತಾಯ ಮೊಲೆಯಲಿ ಕರು ತುಟಿಯಿಟ್ಟು ಚೆಲ್ಲಿಸಿದ ಹಾಲಲ್ಲಿ ನಿನ್ನ ಹೆಸರು, ನಿನ್ನ ಹೆಸರು, ನಿನ್ನ ಹೆಸರು. ಹೂಬನದ ಬಿಸಿಲಲ್ಲಿ ನರ್ತಿಸುವ ನವಿಲಿನ ದನಿಯಲ್ಲಿ ನಿನ್ನ ಹೆಸರು. ಹೊಂದಾಳೆ ಹೂವಿನಲಿ ಹೊರಟ ಪರಿಮಳದಲ್ಲಿ ಉಯ್ಯಾಲೆ ನಿನ್ನ ಹೆಸರು, ನಿನ್ನ ಹೆಸರು, ನಿನ್ನ ಹೆಸರು. ಮರೆತಾಗ ತುಟಿಗೆ ಬಾರದೆ ಮೋಡ ಮರೆಯೊಳಗೆ ಬೆಳ್ದಿಂಗಳೋ ನಿನ್ನ ಹೆಸರು. ನೆನೆದಾಗ ಕಣ್ಣ ಮುಂದೆಲ್ಲ ಹುಣ್ಣಿಮೆಯೊಳಗೆ ಬಾಣ ನಿನ್ನ ಹೆಸರು, ನಿನ್ನ ಹೆಸರು, ನಿನ್ನ ಹೆಸರು, ನಿನ್ನ ಹೆಸರು, ನಿನ್ನ ಹೆಸರು. ಇದಾದ್ಮೇಲೆ ಯಾವ ಹೆಸರನ್ನು ಹೇಳ್ಬೋದಿಲ್ಲಿ? ಹೆಸರನ್ನು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಿದೆ ನಿನ್ನ ಹೆಸರು ಅಂತಾರೆ. He doesn't say ಹೆಸರೇನು ಅಂತ ಹೇಳೋದಿಲ್ಲ. ಬಟ್ ಅವಳ ಹೆಸರನ್ನು ಕರಿಬೇಕಾದ್ರೆ ಅವ್ರಿಗೆ ಇಷ್ಟು ಭಾವಗಳು ಬರುತ್ತೆ, ಇಷ್ಟು ಭಾವಗಳು ತುಂಬಿ ಬರುತ್ತೆ, ಇಷ್ಟು ದೃಶ್ಯಗಳು ಅವ್ರಿಗೆ. He becomes a part of so many scenarios.